ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಸ್ಕಾಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಬಿಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು ಮೊಳಕಾಲ್ಮೂರು ಪಟ್ಟಣದ ಬೀದಿಗಳಲ್ಲಿ ಹಗಲು ಹೊತ್ತಿನಲ್ಲಿಯೇ ಬೀದಿ ದೀಪಗಳು ಉರಿಯುತ್ತವೆ. ಅಧಿಕೃತ ಸಂಪರ್ಕ ಅಥವಾ ಮೀಟರ್ ಇಲ್ಲದೆ ಐಮಾಸ್ಕ್ ಮತ್ತು ಎಲ್ಇಡಿ ದೀಪಗಳಿಗೆ ಸಂಪರ್ಕ ನೀಡಲಾಗಿದೆ ಎಂದು ಆರೋಪಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಅವರು ಆಗ್ರಹಿಸಿದ್ದಾರೆ.
ನಿಮ್ಮ ಜವಾಬ್ದಾರಿ ನೀವು ಕೆಲಸ ಮಾಡ್ರಿ, ನೀವು ಕೆಲಸ ಮಾಡ್ರಿ, ನಾವ್ ಯಾಕೆ ಬರ್ತೀವಿ ಇಲ್ಲಿ? ನಾವು ಐದು ವರ್ಷದಿಂದ ನಾವು ಇಲ್ಲಿ ಇಲಾಖೆ ಮುಂದೆ ಬಂದಿಲ್ಲ. ಈಗ ಒಂದು ವರ್ಷ ಎರಡು ವರ್ಷದಿಂದ ನಮಗೆ ರೈತರಿಗೆ ಅನಾನುಕೂಲ ಆಗೈತೆ, ಕರೆಂಟ್ ಸರಿಗೆ ಬರ್ತಾ ಇಲ್ಲ, ಬಳ್ಳೆ ಬಿದ್ದಾವೆ, ಎಲ್ಲ ಭೂಮಿಗೆ ಹೋಗುತ್ತೆ ಕರೆಂಟ್ ಅಂತ ಅವರೇ ವಿಜ್ಞಾನಿಗಳು ಹೇಳ್ತಾರೆ ಅಂತ ಹೇಳ್ತಾರೆ, ಆದ್ರೆ ಕೆಲಸ ಮಾಡ್ತಿಲ್ಲ. ಅದಕ್ಕೋಸ್ಕರ ಬೇಜವಾಬ್ದಾರಿ ಮಾತಾಡ್ದಲೆ ರೈತರ ಹತ್ರ ಸೌಜನ್ಯವಾಗಿ ನಡ್ಕೊಳ್ರಿ. ನೀವು ರೈತರ ಮಕ್ಕಳೇ, ನೀವೇನು ಏನು ಫಾರಿನಿಂದ ಬಂದಿಲ್ಲ, ಅಮೇರಿಕದಿಂದ ಬಂದಿಲ್ಲ, ರಷ್ಯಾದಿಂದ ಬಂದಿಲ್ಲ. ನಾವು ನಿಮ್ಮನ್ನ ಕೇಳಕ್ ಬರ್ತೀವಿ, ನೀವು ಆಯ್ತು ಮಾಡ್ತೀವಿ ಅಂದ್ರೆ ಮುಗಿದೋಯ್ತು. ರೈತರನ್ನ ಬೇಕಾ ಬಿಟ್ಟಾಗ ಮಾತಾಡ್ಬಾಡ್ರಿ. ರೈತರನ್ನೇನನ್ನ ನೀವು ದಂಗೆ ಎಬ್ಸೋದಾದ್ರೆ ಇವತ್ತೇನು ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಹೆಂಗ್ ದಂಗೆ ಎದ್ದಿದ್ದಾರೆ, ಒಂದಲ್ಲ ಒಂದ್ ದಿವಸ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ರೈತರು ಕರೆಂಟ್ಗೋಸ್ಕರ ದಂಗೆ ಎದ್ದೇಳ್ತಾರಂತ ನೀವು ಮಾತ್ರ ಮರಿಬಾಡ್ರಿ. ರೈತರು ಸುಮ್ಮನೆ ಇರ್ತಾರೆ, ಎಷ್ಟುವರೆಗೆ ಸುಮ್ಮನೆ ಇರ್ತಾರೆ ಅಂತಂದ್ರೆ ಅವ್ರ ತಾಳ್ಮೆ ಕಳ್ಕೊಂಡ ಮೇಲೆ. ಇವತ್ತು ಅವತ್ತು ಉತ್ತರ ಕರ್ನಾಟಕದಲ್ಲಿ ರೈತರು ತಾಳ್ಮೆ ಕಳ್ಕೊಂಡಿದ್ದಾರೆ, ಇಲ್ಲಿ ಕೂಡ ತಾಳ್ಮೆ ಕಳ್ಕೊಂತ ಇದ್ದಾರೆ. ಅದಕ್ಕೋಸ್ಕರ ರೈತರನ್ನ ಸರಿಯಾಗಿ ನಡೆದುಕೊಂಡು ನಿಮ್ಮ ಕೆಲಸ ನೀವು ಮಾಡ್ರಿ ಅಂತ ಹೇಳ್ತಾ ನಿಮ್ಗೆ ಎಚ್ಚರಿಕೆ ಕೊಡಕ್ ಬಂದಿದೀವಿ ನಾವು. ಅದಕ್ಕೋಸ್ಕರ ಇವತ್ತು ನಿಮ್ಮ ಕೆಲಸ ನೀವು ಮಾಡ್ರಿ. ನಿಮ್ಮ ಅಧಿಕಾರಿಗಳಿದ್ದಾರೆ, ನಿಮ್ಗೆ ಸಂಬಳ ಕೊಡ್ತಾರೆ, ನೀವೇನು.